ಹಾಯ್ ಎಲ್ಲರಿಗೂ ರೀ, ಎಲ್ಲರೂ ಆರಾಮದಿರಿ? ನಮಸ್ಕಾರ. ನಾನು ಕೂಡ ಆರಾಮದೀನಿ, ನೀವೆಲ್ಲರೂ ಆರಾಮದಿರ ಅಂತ ಅಂದ್ಕೊಂಡಿದ್ದೀನಿ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣಂತ. ಅದಕ್ಕಿಂತ ಮೊದಲ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಒತ್ತಿ, ನಾವು ಹಾಕೋ ಇಡೋದು ನೋಟಿಫಿಕೇಷನ್ ಬರುತ್ತೆ. ಫಸ್ಟ್ ನೀವು ನೋಡ್ಬೋದು. ನಾನು ಡೈಲಿ ಬ್ಲಾಗ್ಸ್ ಅಪ್ಲೋಡ್ ಮಾಡ್ತಾ ಇರ್ತೀನಿ, ನೀವು ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾಯಿರಿ. Welcome ನಮ್ಮ ಚಾನಲ್ಗೆ ನಿಮಗೆ. ಇವತ್ತಿನ ಬ್ಲಾಗಲ್ಲಿ ಏನೆಲ್ಲ ಇರುತ್ತೆ, ನಾನು ಏನೆಲ್ಲ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ, ಬನ್ನಿ ನೋಡೋಣಂತ. ಫಸ್ಟ್ ಇವಾಗ ಟೈಮ್ ಎಷ್ಟು, ಹನ್ನೊಂದುವರೆ ಆಗೈತಿ. ಹನ್ನೊಂದುವರೆಯಿಂದ ಸ್ಟಾರ್ಟ್ ಮಾಡೀನಿ. ಯಾಕಂದರೆ ಇವತ್ತು ಕೆಲಸ ಭಾಳ ಇತ್ತು ನನಗೆ. ನಿನ್ನೆ ಅವರೆಲ್ಲ ಬಂದು ಹೋಗಿದ್ಕ ನನಗೇನು ಕೆಲಸನೇ ಮಾಡೋಕ್ಕಾಗಲಿಲ್ಲ. ನೀವು ನೋಡ್ಬೇಕು ಇಲ್ಲಿ ಭಾಂಡೆ ನೋಡ್ರಿ, ಈಗ ಇಷ್ಟು ಭಾಂಡೆ ಎಲ್ಲ ತಿಕ್ಕಿ ಇಟ್ಟಿನಿ. ಗ್ಯಾಸ್ ಕಟ್ಟಿ ನೋಡ್ರಿ, ಎಲ್ಲ ಕ್ಲೀನ್ ಮಾಡಿಬಿಟ್ಟಿನಿ, ಏನೂ ಮಾಡೋಕ್ಕೆ ಹೋಗಿಲ್ಲ ನೋಡ್ರಿ. ಇಲ್ಲೆಲ್ಲ ಕ್ಲೀನ್ ಮಾಡಿಟ್ಟಿನಿ. ಚೌಳಿಕೆ ಮತ್ತು ಸೋಸಿಟ್ಟಿವಿ, ಚೌಳಿಕೆ ಪಲ್ಯ ಮಾಡೋಣ ಅಂತ ಹೇಳ್ಬಿಟ್ಟು. ಮುಂಜಾನೆ ನಾನು ನಾಷ್ಟಕ್ಕೆ ಇಡ್ಲಿ ಉಪ್ಪಿಟ್ಟು ಮಾಡಿದ್ದೆ. ಇನ್ನೂ ನಾ ತಿಂದಿಲ್ಲ. ಭಾಗ್ಯಂದು ಅವ್ರ ಅಪ್ಪಂದು ಆಯಿತು, ನಾಷ್ಟ ಮಾಡಿದ್ರು ಅವರು. ಇನ್ನೂ ನಾನು ನಾಷ್ಟ ಮಾಡಿಲ್ಲ. ಈ ಸ್ವಲ್ಪ ನಾಷ್ಟ ಮಾಡಬೇಕು, ರೆಡಿ ಮಾಡಿಟ್ಟೀನಿ. ಅದ್ರ ಸಲುವಾಗಿ ನಾನು ಇವತ್ತು ಬ್ಲಾಗ್ ಸ್ಟಾರ್ಟ್ ಮಾಡಿದ್ದು ಭಾಳ ಲೇಟ್ ಐತೆ. ಬನ್ನಿರಿ ಈ ಸದ್ದ ನಾಷ್ಟ ಮಾಡ್ತೀನಂತ ಇಡ್ಲಿ ಉಪ್ಪಿಟ್ಟು ಮಾಡಿದ್ದೆ. ಇಡ್ಲಿ ಉಟ್ಟಿ ಉಪ್ಪಿಟ್ಟು ರೆಸಿಪಿನ ನಾನು ತುಳಜಾ ಅಡುಗೆ ಮನೆ ಚಾನಲಲ್ಲಿ ಹಾಕಿದ್ದೀನಿ, ನೋಡಿಲ್ಲ ಅಂದರೆ ಹೋಗಿ ನೋಡಿರಿ. ತುಂಬ ಈಸಿಯಾಗಿ ಮತ್ತು ಟೇಸ್ಟಿಯಾಗಿ ಕೂಡ ನಾವು ಆ ರೀತಿ ರೆಸಿಪಿನ ಮಾಡ್ಕೋಬೋದು. ತುಂಬ ಚೆನ್ನಾಗಿರ್ತದೆ, ಮತ್ತು ತಿನ್ನೋಕೆ ಕೂಡ ಭಾಳ ಆರಾಮ ಅನ್ನಿಸ್ತದೆ, ಭಾಳ ಚಲೋ ಅನ್ನಿಸ್ತದೆ. ಮತ್ತು ಮಕ್ಳಿಗೆ ನೀವು ಲಂಚ್ ಬಾಕ್ಸಿಗೆ ಇಡ್ಲಿ ಚಟ್ನಿ ಅವರು ಇಲ್ಲ ನನಗೆ ಇಷ್ಟ ಆಗಲ್ಲ, ಚಟ್ನಿ ಹಾಳಾಗ್ತದೆ ಮಧ್ಯಾಹ್ನ ಅಷ್ಟಕ್ಕೆ ಅನ್ನೋ ಥರ ಇದ್ರೆ ನೀವು ಅದೇ ಇಡ್ಲಿನ ಈ ರೀತಿ ನೀವು ಉಪ್ಪಿಟ್ಟನ್ನ ಮಾಡಿಕೊಡ್ಬೋದು ಅವರಿಗೆ. ಭಾಳ ಅಂದ್ರೆ ಭಾಳ ಚಲೋ ಆಗ್ತದೆ, ಮಕ್ಳಿಗೆ ಕೂಡ ಭಾಳ ಇಷ್ಟ ಆಗ್ತದೆ. ಮಕ್ಳಿಗೆ ಮತ್ತು ನೀವು ತರಕಾರಿನ ಹಾಕಿ ಕೊಟ್ಟಂಗೆ ಆಗ್ತದೆ. ಹಾಗಾಗಿ ನೀವು ಆ ರೀತಿನ ಉಪ್ಪಿಟ್ಟು ಮಾಡಿ ಕೊಡ್ಬೋದು. ಆ ರೆಸಿಪ ಆ ರೆಸಿಪಿನ ನಾನಲ್ಲಿ ತುಳಜಾ ಅಡುಗೆ ಮನೆ ಚಾನಲಲ್ಲಿ ಹಾಕಿದ್ದೀನಿ, ಹೋಗಿ ನೋಡಿ. ಅದು ಚಾನಲ್ ಕೂಡ ಸಪೋರ್ಟ್ ಮಾಡಿ, ಈ ಚಾನಲ್ಗೂ ಸಪೋರ್ಟ್ ಮಾಡಿ. ಬನ್ನಿ ನಾನು ನಾಷ್ಟ ಮಾಡ್ತೀನಿ. ನಾಷ್ಟ ಮಾಡಿಬಿಟ್ಟು ನಾನೇನೆಲ್ಲ ಮಾಡ್ತೀನಿ ಅಂತ ನಿಮಗೆ ನಾನು ಮತ್ತೆ ತೋರಿಸ್ತೀನಿ. ಭಾಗ್ಯ ಓದ್ಕೊಳಕತ್ತಾಳ, ಹೊರಗದಾಳಕಿ ಓದಾಕತ್ತಾಳ. ಬುಕ್ಕ ಎಲ್ಲಿಟ್ಟು ಎಲ್ಲಿ ಓದಾಕತ್ತಾಳ ನಿಮ್ಗೆ ತೋರಿಸ್ತೀನಿ ನಾ. ರಾಮು ಇಲ್ಲಿ ಮಕ್ಕೊಂಡಾನು. ಹ್ಞೂ ಬುಕ್ಕ ಎಲ್ಲಿಟ್ಟಾಳ ನೋಡ್ರಿ ಆಕಿ. ಬುಕ್ಕ ನೋಡ್ರಿ ಎಲ್ಲಿ ಇಟ್ಬಿಟ್ಟಾಳ, ಎಲ್ಲಿ ಬುಕ್ಕ ಇಟ್ಟು ಎಲ್ಲಿ ಓದಾಕತ್ತಾಳ. ಒಂದು ಕಡೆ ಕೂತ ಓದಂದ್ರೆ ಹಿಂಗೆ ಓದಾಕತ್ತಾಳ ಅಲ್ಲಿ ಇಟ್ಬಿಟ್ಟು. ಏನು ಏ ಅಮ್ಮ ಅಲ್ಲ, ನಾ ಬಿ ಅಮ್ಮ, ಏ ಅಮ್ಮ ಅಂತ ಆಕಿ ನಾಷ್ಟ ಮಾಡಿ.
ಓದ್ಲಕ್ಕಿ ನಾ ಈಗ ನಾಷ್ಟ ಮಾಡ್ತೀನಿ. ನಾಷ್ಟ ಮಾಡಿಬಿಟ್ಟು ಮತ್ತೆ ನಿಮಗೆ ನಾನು ಸಿಗ್ತೀನಂತ. ಇವತ್ತಿನ ಅಡುಗೆ ಏನಿರ್ತದಂತ ನಾನು ನಿಮಗೆ ಮಧ್ಯಾಹ್ನಕ್ಕೆ ತೋರಿಸ್ತೀನಿ. ಓಕೆ, ನಾನು ನಾಷ್ಟ ಮಾಡಿಬಿಟ್ಟು ಆಮೇಲೆ ಸಿಗ್ತೀನಂತ. ಬಾಯ್ ಎಲ್ಲರಿಗೂ. ನೋಡ್ರಿ, ಉಪ್ಪಿಟ್ಟು ಐತಿ. ಉಪ್ಪಿಟ್ಟ ಸ್ವಲ್ಪ ಜಲ್ದಿ ಮಾಡಿದ್ನಲ್ಲ, ಅದು ತಣ್ಣಗಾಗೈತಿ. ತಣ್ಣಗಾದ್ರೆ ತಿನ್ನಕ್ಕೆ ಅಷ್ಟು ಇಷ್ಟ ಆಗೋದಿಲ್ಲ. ಅದಕ್ಕೆ ಸ್ವಲ್ಪ ಮತ್ತೆ ಬಿಸಿ ಮಾಡಿಕೊಂಡು ತಿನ್ನೋಣಂತ ನಾ ಈಗ ಬಿಸಿ ಮಾಡಕತ್ತೀನಿ. ನೋಡ್ರಿ, ಉಪ್ಪಿಟ್ಟ ಈ ರೀತಿ ನೋಡ್ರಿ ಎಷ್ಟು ಉದುರಾಗೈತಿ. ಯಾಕೆ ಇಷ್ಟ ಆಗೋದಿಲ್ಲ ಹೇಳ್ರಿ ಮಗಳಿಗೆ? ಈ ರೀತಿ ಉಪ್ಪು ಉಪ್ಪಿಟ್ಟು ಮಾಡಿಕೊಟ್ರೆ ಮಕ್ಕಳಿಗೆ ಭಾಳ ಇಷ್ಟ ಆಗ್ತದೆ. ತುಂಬ ಸಿಂಪಲ್ ರೆಸಿಪಿ ಇದು. ತುಂಬ ಏನು ಹಾಕಿ ಮಾಡ್ಬೇಕಂತೇನಿಲ್ಲ. ನೋಡಿ, ನಾನು ಎಷ್ಟು ಸಿಂಪಲಾಗಿ ಮಾಡಿದ್ದೀನಿ. ಟೇಸ್ಟ್ ಅಂತೂ ಸೂಪರಾಗಿರ್ತದೆ. ಮತ್ತು ಕೂಡ ನೀವು ಆರಿದ್ರೆ ಬಿಸಿ ಮಾಡ್ಕೊಂಡು ತಿನ್ಬೋದು, ಏನೂ ವೇಸ್ಟ್ ಆಗೋದಿಲ್ಲ. ಮತ್ತು ಇಡ್ಲಿ ಏನಾದರೂ ಉಳಿದ್ರೆ ವೇಸ್ಟ್ ಮಾಡೋಕೆ ಹೋಗೋದು ಬೇಡ. ಹಾಗಾಗಿ ಈ ರೀತಿ ನಾವು ರೆಸಿಪಿನ ಮಾಡಿಕೊಂಡು ತಿನ್ಬೋದು, ಉಪ್ಪಿಟ್ಟುಗಳನ್ನ ಮಾಡಿಕೊಂಡು.
ಅದು ಇಡ್ಲಾಗ ಮಾಡಿ, ಅದು ಇಡ್ಲಾಗ ಮಾಡಿ,
ಹ್ಞೂ
ಅದನ್ನ ಇಡ್ಲಾಗ ಮಾಡಿರಲ್ಲ ಅಂದೆ.
ಅದೇ ಇಡ್ಲಿ ಉಪ್ಪಿಟ್ಟು ಅಂತ ಹೇಳಿದ್ ನಾನು.
ಹ್ಮ್.
ನೀನು ಅನ್ಕೊಂಡು ಹ್ಞೂ
ಖಾಲಿ ಉಪ್ಪಿಟ್ಟು ಅನ್ಕೊಂಡಿದ್ದ.
ಹ್ಞೂ ಹ್ಞೂ ಏನು ಪನ್ನೀರ್ ಉಪ್ಪಿಟ್ಟು ಅನ್ಕೊಂಡೇನು?
ರವದ ಉಪ್ಪಿಟ್ಟು. ನಮ್ ಪನ್ನೀರ್ ಬಿರಿಯಾನಿ ಬೇಕು.
ಪನ್ನೀರ್ ಬಿರಿಯಾನಿ
ಹ್ಮ್.
ತಂದು ಕೊಡ್ರಿ, ಮಾಡಿಕೊಡ್ತೀನಿ.
ಮಾಡಲ್ಲ ಪನ್ನೀರ್ ಮನೆಗೆ.
ಹಾಲಿನ ಪೌಡರ್ ಖಾಲಿ ಆಗಿದ್ದಲ್ಲ. ಏನೇನು ಮಾಡಿದ್ ಹೇಳ ನೋಡು. ಇವತ್ತು ಎದ್ದು ಒಂದು ಕೆಲಸ ಮಾಡಿ ಅಂತ ಹೇಳ್ಬಿಡು ನೋಡು.
ಹ್ಮ್.
ಏನು ಮಾಡಿ ಹೇಳು?
ಗ್ಯಾಸ್ ಕಟ್ಟಿ ಹಚ್ಚಿದ.
ಅಯ್ಯಯ್ಯೋ, ಖರೆ ಖರೆ ಹೇಳ ಭಾಗ್ಯ, ಸುಳ್ಳು ಹೇಳ.
ಕಲ್ಲೆ ಕಲ್ಲೆ ಗ್ಯಾಸ್ ಕಟ್ಟಿ ಹಚ್ಚಿದ.
ತಲೆ ಎದಕ್ಕೆ ತರಾಕ್ ಮಾಡಿ ಹೇಳ್ತಿ ಮ್ಯಾಕ್ ಮಾಡಿ ಸುಳ್ಳು ಹೇಳ್ತಿ.
ಇಲ್ಲ.
ನನ್ ಸುಳ್ಳು ಹೇಳೋದು ಸಿಟ್ಟು ಬರ್ತೈತೆ, ಮತ್ತು ಗೊತ್ತಿರೋ ವಿಷಯನೇ ಅದು. ನೀನು
ನಾ ಎದ್ದ ಎದ್ದ ಹಾಸಿಗೆ ಮಾಡ್ತೀವಲ್ಲ.
ಏನು ಮಾಡಿ? ಹಾಸಿಗೆ ಅದು ಒಂದೇ ಸಾಕು
ಹ್ಮ್. ಕಸ ಗುಡಿಸಿದಲ್ಲ.
ಸಾಕು ಆಯಿತು, ಇರಲಿ.
ಹ್ಮ್. ಹ್ಮ್.
ಏನು ಮಾಡಿಲ್ಲ ಇವತ್ತು ನೀ. ಮಧ್ಯಾಹ್ನ ಅಡಿಗೆ ನಿನಗೆ ಹಚ್ತೀನಿ ಇವತ್ತು.
ಏನು?
ಚೌಳಿಕೆ ಪಲ್ಯ, ಸಾಂಬಾರು ಸೌತೆಕಾಯಿ, ಸಾಂಬಾರು ಸೌತೆಕಾಯಿ ಸಾಂಬಾರು ಏನು ಬೇಡ, ಚೌಳಿಕೆ ಪಲ್ಯ ಮತ್ತು ರೊಟ್ಟಿ ಮಾಡ್ಬೇಕು. ರೈಸ್
ರೊಟ್ಟಿ ನಾನ್ ಮಾಡ್ಬೇಕಾ?
ಕೈ ಸುಡ್ತೇವ, ಚಮಚ ಅದ್ರೊಳಗೆ ಇಟ್ಟಿನ ಸುಟ್ಬಿಡ್ತು
ರೊಟ್ಟಿ ನಾ ಮಾಡ್ಬೇಕಾ?
ರೊಟ್ಟಿ. ಯವ್ವ ಕೈ ಸುಡ್ಲಾಗತ್ತದ.
ರೊಟ್ಟಿ ನಾ ಮಾಡ್ಬೇಕಾ ಅಂದ.
ಹ್ಞೂ, ನೀನೇ ಮಾಡೋಕೆ, ಮತ್ತೆ ಯಾರು ಮಾಡ್ತಾರ?
ಮಧ್ಯಾಹ್ನ ಊಟ ಎಷ್ಟೊತ್ತಿಗೆ ಮಾಡ್ತೀರಿ?
ನಾವು ಮಧ್ಯಾಹ್ನ ಊಟನ ಯಾವಾಗ ಮಾಡ್ತೀನಿ ನನಗೆ ಗೊತ್ತಿಲ್ಲ. ಈಗ ಟೈಮ್ ಹನ್ನೆರಡು ಆಗ್ಲಕತ್ತದ, ಈಗ ನಾಷ್ಟ ಮಾಡಿ ಮಧ್ಯಾಹ್ನ ಊಟ ಯಾವಾಗ ಮಾಡೋದು?
ರಾತ್ರಿ ಹತ್ತಕ್ಕ.
ಬಿಸಿ ಆಯ್ತು. ಹಾ ಹಾ ಮಸ್ತ್ ಬಿಸಿ ಆಗೈತಿ ಈಗ. ಉಪ್ಪಿಟ್ಟು ಹಾಕೊಳ್ಳೋದು ತಿನ್ನೋದೇ ಈ ಸದ್ದು. ಬರ್ರಿ ಎಲ್ಲರೂ ನಾಷ್ಟ ಮಾಡೋಣಂತ.
ಉಪ್ಪಿಟ, ಸೇವಾ, ಸೋನ್ ಪಾಪಡಿ ನಾಷ್ಟ ಮಾಡಿ ಬಟ್ಟೆ ಹೊಲಿಬೇಕು ಇವತ್ತು. ಭಾಳ ಅದಾವ ಜಂಪರ್.
ನಂದು ಹೊಲಿಬೇಕು.
ಮತ್ತು ಹೋಗಿ ಅಸ್ತ್ರ ತೊಗೊಂಬರ್ಬೇಕು ಮಂಗಂಪಳಕ್ಕೆ ಹೋಗಿ. ನಿಮ್ಮ ಅಪ್ಪ ಕಳಿಸ್ತಾನ ಅಂತ ಹೋಗೋದಿಲ್ಲ, ಅವ್ರು ಹೋಗಿ ಬರತನ ಅದೊಂದು ಜಂಪರ್ ಹೊಲಿಯೋದಾತು ನಂದು. ಇನ್ನೊಂದು ಜಂಪರ್ ಹೊಲಿತೀನಿ,
ನಂದು ಡ್ರೆಸ್
ನಿಂದು ಡ್ರೆಸ್ನು ಮುಗಿಸ್ತೀನಿ. ಫಸ್ಟ್ ಯಮ್ಮ ಬರ್ತದೆ ಈಗ, ಅವ್ರು ಫಸ್ಟ್ ಹೊಲಿದು ಹುಕ್ ಹಚ್ಚಿ ಎಲ್ಲ ರೆಡಿ ಮಾಡಿ ಕೊಡ್ಬೇಕಲ್ಲ, ಅವ್ರು ಫಸ್ಟ್ ಹೊಲ್ದು ಕೊಡ್ತೀನಿ. ಓಕೆ ರೀ, ಮತ್ತೆ ಆಮೇಲೆ ಸಿಗೋಣಂತ. ಏನು ಮಾಡತ್ತಿ ಬಗ್ಗೆ?
ಕಟ್ ಮಾಡ್ಬೇಕು.
ಹೂವು ಈರುಳ್ಳಿ ಕಟ್ ಮಾಡತ್ತಿಲ್ಲ, ಏನೇನು ಮಾಡ್ದಿ?
ಅಮ್ಮ ನೀ ಹೇಳ್ರಿ.
ಟೊಮೊಟೊ ಹಾಕ್ಬೇಡ, ಬರೀ ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಮಿಕ್ಸಿ ಹಾಕು. ಇದೇನು ಚೌಳಿಕಾಯಿ ಹುರಿದಿಟ್ಟೇನು?
ಹ್ಮ್ ಸಾಕಲ್ಲ ಇಷ್ಟು ಉಳ್ಳಾಗಡ್ಡಿ?
ಹ್ಞೂ ಸಾಕು. ನಾನು ಇನ್ನೊಂದು ಸ್ವಲ್ಪ ಹೊಲಿಯೋದೈತೆ, ಹೊಲ್ದು ಬರ್ತೀನಿ.
ಹ್ಮ್ ಚೌಳಿಕಾಯಿ ಪಲ್ಯ ಹೆಂಗ್ ಮಾಡೋದು ಹೇಳ್ಬೇಕು.
ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ರುಬ್ಬು, ಕರಿಬೇವು, ಈರುಳ್ಳಿ ಫ್ರೈ ಮಾಡಿ ಅದ್ರಾಗ ಹಸಿಮೆಣ್ಸಿನ್ಕಾಯಿ ಫ್ರೈ ಮಾಡಿಕೊಂಡು ಆಮೇಲೆ ಸ್ವಲ್ಪ ಅರಿಶಿನ ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊ. ಆಮೇಲೆ ಚೌಳಿಕಾಯಿ ಹಾಕಿ ಮಿಕ್ಸ್ ಮಾಡು.
ಖಾರ
ಖಾರ ಹಾಕ್ಬೇಡಿ ನಾವು ಹಸಿಮೆಣ್ಸಿನ್ಕಾಯಿ ಹಾಕಿರ್ತಲ್ಲ ಚೌಳಿಕಾಯಿ ಪಲ್ಯಕ್ಕೆ ಹಸಿಮೆಣ್ಸಿನ್ಕಾಯಿನೇ ಸೂಪರ್.
ಹ್ಮ್
ಅಳಬೇಡ.
ಹ್ಮ್
ಇಷ್ಟೊತ್ತು ಈರುಳ್ಳಿ ಕಟ್ ಮಾಡಿ ಕಣ್ಣ ನೀರು ಬಂದಾವ ಬಾಯಿಗೆ. ನನಗಂತೂ ಬಟ್ಟೆ ಹೊಲ್ದು ಹೊಲ್ದು ಸಾಕಾಗೈತಿ, ಬ್ಯಾಸ್ರ ಬ್ಯಾಸ್ರ ಆಗ್ಬಿಟ್ಟೈತಿ ನೋಡ್ರಲ್ಲ. ಅರ್ಬಿ ಹಾಕಿಟ್ಟು ಏನು ಮೆಣಸಿನ್ಕಾಯಿನಾ?
ಏನು
ಇಲ್ಲ, ಹಸಿದ ರುಬ್ಕೋಬೇಕು. ನಾನು ಇದೊಂದು ಡ್ರೆಸ್ ರೆಡಿ ಮಾಡ್ಬೇಕ್ರಿ ಭಾಗ್ಯಂದ. ರೆಡಿ ಮಾಡಿಬಿಟ್ಟು ಆಕೆ ಏನು ಮಾಡ್ತಾಳಂತ ನೋಡೋಣಂತ.
ಸಾಕಲ್ಲ?
ಮೆಣಸಿನ್ಕಾಯಿ ಅಷ್ಟು ಬೇಡ, ಇಷ್ಟೇ ಸಾಕು. ಹ್ಞೂ ಸಾಕು, ತೆಗಿಯು, ತೊಗೊಂಡು ಕಡೆಗೆ ಹಾಕವು.
ಹ್ಮ್ ಎಂತ
ಮಿಷಿನ್ ಹೊಲ್ಗೆ ಒಂದು ಚಲೋ ಬರ್ಲಿಗ್ಯಾವ. ಇದು ನೋಡಿ ಹಂಗೆ ಮುದ್ದು ಮುದ್ದಾಗೈತಿ. ಎದಕ್ಕೆ ಹಿಂಗೆ ಬರಾಕತ್ತದ ಯಾರಿಗೆ ಗೊತ್ತು. ಪಲ್ಯ ರೆಡಿ?
ಇಲ್ಲ ಮಾಡ್ಲಿಕತ್ತದಲ್ಲ.
ಹ್ಞೂ ಏನೇನು ಹಾಕಿದೆ?
ಜೀರಿಗೆ ಸಾಸಿವೆ ಅಷ್ಟೇ ಇವಾಗ ಹಾಕಿದ್ದು.
ಮತ್ತೆ ಮೆಣಸಿನ್ಕಾಯಿ ಸಾಕು.
ಸಾಕು, ನೀವೇ ಹೇಳಿದ್ರಲ್ಲ ಅಷ್ಟು ಇಷ್ಟು ಅಂತ.
ಕರಿಬೇವು ಅದ್ರ ತೆಳಗಿಂದ್ರಾಗ ಐತಿ ಕರಿಬೇವು.
ಎಲ್ಲಿ
ಬ ಹ್ಞೂ ಮತ್ತೇನು ಹಾಕಾಕತ್ತಿ? ಕರಿಬೇವು, ಈರುಳ್ಳಿ ಹಾಕಮ್ಮ,
ಇದು ಹಾಕಲ್ಲ.
ಆಮೇಲೆ ಹಾಕಬೇಕು. ಭಾಗ್ಯ ಇವತ್ತ ಅಡ್ಗೆ ಮಾಡ್ತಾ ಇದ್ದಾಳೆ ನೋಡ್ರಿ, ಪಲ್ಯ ಮಾಡಾಕತ್ತಾಳ, ಚೌಳಿಕೆ ಪಲ್ಯ.
ಫ್ರೈ ಆಯ್ತು.
ಹ್ಮ್ ಜಾಣ ಎಮ್ಮೆ ಕೋಣ ಹಂಗೆ ಸಿಟ್ಟು ಬಂತನು.
ಇಲ್ಲ.
ಎಲ್ಲೆಲ್ಲ
ಬಾಲೇಶ ತಕೋರಿ.
ಪಾಲಿಶ್ ಪಾಲಿಶ್ ತಿನ್ನು ತಿನ್ನು ತಿನ್ನು. ಹ್ಮ್ ಫ್ರೈ ಮಾಡ್ಕೊಂಡು ಅರ್ಶಿನ ಪುಡಿ ಹಾಕು. ಜಲ್ದಿ ಹಾಕು ಅರ್ಶಿನ ಪುಡಿ. ಹ್ಮ್ ಅರ್ಶಿನ ಪುಡಿ ಮಿಕ್ಸ್ ಮಾಡು. ಆಮೇಲೆ ಸೌಳಿಕೆ ಹಾಕು. ಉಪ್ಪ ಉಪ್ಪ ಅವಾಗ ಒಗ್ಗರಣೆ ಯಾವತ್ತೂ ಸೀದ್ ಹೋಗಲ್ಲ. ಒಂಚೂರು ಉಪ್ಪು ಹಾಕೋಬೇಕು ಒಗ್ಗರಣೆಗ. ನಾವು ಬಾಲುಷ ತಿನ್ನಾತೀವ್ರಿ. ಹಾಕು ಒಂಚೂರು ಹಾಕು.
ಆ ಚೌಳಿಕಾಯಿಗ ಹಾಕ್ತೇವಲ್ಲ.
ಮುತ್ತಿನ ಗಂಟೆ ಇಟ್ಟು ಹೋದ್ರೆ
ಉಪ್ಪು ಭಾಳ ಐತಂದ್ರೆ ಯಾರು ತಿನ್ನಲೆ.
ನೋಡಿ ಹಾಕ್ಬೇಕಪ್ಪ. ಚೌಳಿಕೆ ಹಾಕ್ರಿ ಮೇಡಮ್. ಮೆಣಸಿನ್ಕಾಯಿ. ಆಹಾ, ಮೆಣಸಿನ್ಕಾಯಿ ಚೌಳಿಕಾಯಿ ಪಲ್ಯ. ಚೌಳಿಕಾಯಿ ಅಂತೂ ಎಳಿವದವ್ರು, ಕುದಿಸೋದು ಬೇಡ. ಆಮೇಲೆ ನೀರು ಹಾಕಿ ಕುದಿಸೋದಂತೂ ಬೇಡವೇ ಬೇಡ ಇದಕ್ಕೆ. ಈಗ ಏನು ಮಾಡ್ಬೇಕಂದ್ರೆ ಮುಚ್ಚಬೇಕು ಸ್ವಲ್ಪ ಉಪ್ಪು ಹಾಕಿ. ಅದಕ್ಕೆ ರುಚಿಗೆ ಎಷ್ಟು ಬೇಕು ನೋಡ್ರಿ ಅಷ್ಟು ಉಪ್ಪು ಹಾಕೊಂಡು ಮ್ಯಾಲೆ ಮುಚ್ಚಿಬಿಟ್ಟು ಸ್ವಲ್ಪ ಸಣ್ಣ ಉರಿಯಲ್ಲಿ ಬೇಯಿಸ್ಕೋಬೇಕು. ಘಾಟ್ ಐತಿ ಮೆಣಸಿನ್ಕಾಯ್ದು. ಹಾಕು. ಕೈನೇ ಅಳಗಾಡಿಸ್ತಾಳ ಅದ್ರ ಉಪ್ಪೇ ಇರಲ್ಲ. ಕೈ ಹಿಂಗೆ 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 ಮಾಡ್ಕೊಂಡು ಬರ್ತಾಳೆ ಕರೆ, ಉಪ್ಪೇ ಇರಲ್ಲ ಅದ್ರಾಗ. ಹ್ಮ್ ನೋಡ್ರಿ ನೋಡ್ರಿ ಅಳಗಾಡಿಸ್ತಾಳ ಕೈ ಹಿಂಗೆ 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 ಮಾಡಿ.
ಎಲ್ಲದಕ್ಕೂ ಬಿಡ್ಬೇಕಲ್ಲ.
ಹ್ಮ್ ಅದನ್ನ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಒಂದ್ ಐದು ನಿಮಿಷ ಆಚೆ ಕಡೆ ಗ್ಯಾಸ್ ಹಚ್ಚಿಬಿಟ್ಟು ಬೇಯ್ಸಕ್ಕಿಡು.
ಯಾಕೆ ಹೆಚ್ಚಕ್ಕೆ ನೋಡಿಲ್ಲ ಆಗಲ್ಲ.
ಈಚೆ ಕಡೆ ಚಪಾತಿ ಬೇಡ. ಚಪಾತಿ ಮಾಡ್ತೆ ಮಾಡ್ಲೆ ಮಾಡ್ತಿ ಮಾಡ್ತಿ ಕರ್ನೆ. ನಾ ಡ್ರೆಸ್ ಹೊಲಿಲಿ ತಗೋ. ಆಮೇಲೆ ಹಂಗೆ ಇದನ್ನ ಕಡೆ ಇಟ್ಟಿಟ್ಮೇಲೆ ಇವೆಲ್ಲ ಕ್ಲೀನ್ ಮಾಡ್ಕೋಬೇಕು. ಏನ ಹಿಂಗೆ ಬಿಡಬಾರ್ದು ಇದು. ಹಿಂಗೆ ಬಿಟ್ಟೆ ಅಂದ್ರೆ ಮತ್ತೆ ತೀರಾ ಹೊಲಸಾಗ್ಬಿಡ್ತೈತಿ. ಒಂದೊಂದು ಒಂದೊಂದು ಹಂಗೆ ಕ್ಲೀನ್ ಮಾಡ್ಕೊಂಡು ಕೆಲಸ ಹಗುರ್ ಮಾಡ್ಕೋಬೇಕು. ಅದು ಗ್ಯಾಸ್ ಸಣ್ಣ ಮಾಡ್ಕೊ. ಹ್ಞೂ ಈಚೆ ಕಡೆ ಚಪಾತಿ ಹಂಚಿಡು.
ದಮ್.
ಇವು ತೊಗೊಂಡಿದ್ದು ಹಂಗೆ ಎತ್ತಿಟ್ಬಿಡ್ಬೇಕು.
ಇದನ್ನ ಮುಚ್ಚಿದ್ವಿ ನೋಡ್ರಿ, ಮುಚ್ಚಿ ಎರಡು ನಿಮಿಷ ಹಾಗೆ ಕುದಿಸ್ಕೋಬೇಕಿದೆ. ನೀರು ಹಾಕಲ್ಲಲ್ಲ, ಹಾಗೆ ಉಂಬೈಬೇಕದು ಸಣ್ಣ ಉರಿಯಲ್ಲಿ. ಆಮೇಲೆ ಇದಕ್ಕೆ ನಾವು ಶೇಂಗದ ಕುಟ್ಟ ಹಾಕೋತೀವಿ, ಅಂದ್ರೆ ಶೇಂಗದ ಪುಡಿ ಹಾಕೋತೀವಿ. ಇದನ್ನ ಎರಡು ನಿಮಿಷ ಈಗ ಫಸ್ಟ ಬೇಯಲಿ. ಈ ಥರ ಪ್ಲಾಸ್ಟಿಕ್ದೆಲ್ಲ ಅಲ್ಲಿ ಬಾಜು ಇದ್ದಾಗ ತೆಗಿಬೇಕು ಇವು. ಕಾವಿಗೆ ಮೆತ್ತಗಾತ ಒಂದು ಏನು ಒಂದು ಪ್ಲಾಸ್ಟಿಕ್ ಮೆತ್ತಗಾತ, ಒಂದೊಂದು ಪ್ಲಾಸ್ಟಿಕ್ ಏನು ಮಾಡ್ತಾವು ಮೆತ್ತಗಾಗಿ ಟಬ್ ಅಂತಾವು, ನಮ್ಗೆ ಪ್ರಾಬ್ಲಮ್ಮು. ಅದೆಲ್ಲ ಸೈಡಿಗೆ ಇಟ್ಕೋಬೇಕು. ಓಂ ನಮಃ ಶಿವಾಯ. ಎಲ್ಲ ಹೊಡೆದಾಕ್ಬಿಡ್ಪ. ಹ್ಞೂ ಮಾಡ್ತಿಲ್ಲ ಚಪಾತಿ ಹೊಲೆನ ನಾ ಒಂದು ಸ್ವಲ್ಪ ಹೊಲೆಯೋದು, ಒಂದು ಸ್ವಲ್ಪ ಭಾಗ್ಯ ಹೇಳ್ಕೊಡೋದು ಕೆಲಸ. ಈ ಸದ್ದು ಮತ್ತೆ ಏನು ಮಾಡ್ತೀನಪ್ಪ ಅಂದ್ರೆ ಜರ ಹೊಲಿತೀನಿ, ಮತ್ತೆ ಆಮೇಲೆ ಭಾಗ್ಯ ಚಪಾತಿ ಮಾಡಕ್ಕೆ ಹೋಗ್ತೀನಿ. ನೋಡ್ರಿ ಭಾಗ್ಯ ಚಪಾತಿ ಮಾಡ್ಯಾಳ, ಮತ್ತು ಊಟ ಮಾಡಾಕತ್ತಾಳ ಇಲ್ಲಿ. ಎಲ್ಲ ರೆಡಿ ಮಾಡಿ ರೈಸ್, ಸಾಂಬಾರು, ಅಲ್ಲಿ ಚೌಳಿಕಾಯಿ ಪಲ್ಯ, ಚಪಾತಿ ಮಾಡ್ಯಾಳ ನೋಡ್ರಿ ಭಾಗ್ಯ ಎಲ್ಲ. ಚಪಾತಿ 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 ಚಪಾತಿ. ಹ್ಞೂ ಚಪಾತಿ ನೋಡ್ರಿ ಈಗ ಚಪಾತಿ ಮಾಡ ಭಾಗ್ಯ ಅಂದ್ರೆ ಭಾಗ್ಯ ಭಾರತ್ ನಕಾಶೆ ಮಾಡಿಟ್ಟ. ಹಿಂಗೆ ನಾ ಇದೇನು ಎದುರು ಕಿವಿ ಭಾಗ್ಯ, ಇದು ಮಲ್ದ ಕಿವಿ. ಈ ಥರ ಚಪಾತಿ ನೀವು ಯಾವತ್ತಾದರೂ ಮಾಡಿದ್ದೀರೇನು? ಭಾಗ್ಯ ಕಾಣ್ತಾಳೇನಿದ್ರೆ ಪರವಾಗಿಲ್ಲ, ಈ ಥರ ಮಾಡೋದು ಕಲಿಬೇಕಾರ, ಅದಕ್ಕಾಗಿ ಹಾಗೆ ಹೀಗೆ. ನಮ್ಮ ಚೌಳಿಕಾಯಿ ಪಲ್ಯ ಇವ್ರು ಊಟ ಮಾಡಲ್ಲತ್ತ. ಈ ಥರ ಮೆಣ್ಸಿನ ಅದೆಂಥದ್ದು ಏನೇನದು ಉಳ್ಳಾಗಡ್ಡಿ, ಟಮಾಟಿ ಮತ್ತು ಇದು ಏನದು ಮಸಾಲೆ ಖಾರ, ಎಣ್ಣೆ ಹಾಕ್ಕೊಂಡರು.
ಮಸಾಲೆ ಖಾರ.
ಅವ್ರಿಗೆ ಈ ಚೌಳಿಕಾಯಿ ಪಲ್ಯ ಬೇಡತ್ತ, ಇಲ್ಲಿ ಸಾಂಬಾರು ಅದ ಸಾಂಬಾರು ಬೇಡತ್ತ, ಅದು ಭಾಳ ರುಚಿ ಇರ್ತದತ್ತ. ನಾವೊಂದು ಚಿತ್ತ ಚಪಾತಿ ತಿಂದು ನೋಡೇ ಬಿಡ್ತ ಹೆಂಗಿರ್ತದ. ಮನೆ ತಿಂದೀವಲ್ಲ ನಾವು. ಹ್ಞೂ ಭಾಗ್ಯನು ಬರ್ರಿ ಎಲ್ಲರೂ ಊಟ ಮಾಡೋದಂತ. ಖರೇನೆ ಈ ಥರ ಮಾಡ್ಕೊಂಡು ತಿಂದ್ರೆ ಪಲ್ಯನೇ ಬ್ಯಾಡ ಅನ್ನಿಸ್ತದೆ. ನಮಗಂತೂ ಭಾಳ ಇಷ್ಟ ಇದು ಚೌಳಿಕಾಯಿ ಪಲ್ಯ ಅಲ್ಲ, ಇದು ಚೌಳಿಕಾಯಿ ಪಲ್ಯನೂ ಇಷ್ಟ. ಆದರೆ ಈ ಥರ ಈ ಥರ ಮಾಡಿದಾಗ ಚೌಳಿಕಾಯಿ ಪಲ್ಯ ಅಲ್ಲ ಯಾವ ಪಲ್ಯನೂ ಇಷ್ಟ ಆಗಲ್ಲ, ಭಾಳ ಭಾರಿ ಇರ್ತದೆ ಅದು. ನಮ್ಮ ಉತ್ತರ ಕರ್ನಾಟಕ ಮಂದಿಗೆ ಇದು ಅಂದ್ರೆ ಭಾಳ ಇಷ್ಟ. ಚಪಾತಿಗಾಗಲಿ ರೊಟ್ಟಿಗಾಗಲಿ ಭಾಳ ರುಚಿ ಇರ್ತೈತಿ ಅದು ತಿನ್ನೋಕೆ. ಈಗ ನಾವು ಚೌಳಿಕಾಯಿ ಪಲ್ಯ ಮಾಡಿದೆವು, ವೇಸ್ಟ್ ಮಾಡೋ ಹಾಗಿಲ್ಲ, ಹಾಗಾಗಿ ನಾವು ಇದನ್ನೇ ಊಟ ಮಾಡ್ಬೇಕೀಗ. ಬರ್ರಿ ಇನ್ನೊಂದು ಸತಿ ಕರಿತೀನಿ, ಎಲ್ಲರೂ ಊಟ ಮಾಡೋಣಂತ.
ಚೌಳಿಕಾಯಿ ಪಲ್ಯನೂ ಭಾರಿ ಆಗೈತಿ, ಭಾಗ್ಯ ಮಾಡ್ಯಾಳ. ಚಪಾತಿನೂ ಸೂಪರು. ಚಪಾತಿ ರೌಂಡ್ಗಾಗಿಲ್ಲ ಅಷ್ಟೇ, ಚಪಾತಿ ರೌಂಡ್ಗಾಗಿಲ್ಲ, ತೆಳಗಾಗ್ಯಾವ ನೋಡಿ, ಪದ್ರ ಆಗ್ಯಾವ. ಆಗ ನೋಡ್ರಿ, ಎಲ್ಲ ಪದ್ರ ಮಾಡ್ಯಾಳ, ಮೂರು ಪದ್ರ ಬಂದವು ನೋಡ್ರಾಗ. ಅದು ರೌಂಡ್ಗಾಗಿಲ್ಲ ಅಷ್ಟೇ. ರೌಂಡ್ ಮುಖ್ಯ ಇಲ್ಲ, ಟೇಸ್ಟ್ ಮುಖ್ಯ ಅಲ್ವಾ? ಓಕೆ, ನಾನು ಊಟ ಮಾಡಿದ್ಮೇಲೆ ಏನೆಲ್ಲ ಹೊಲ್ದಿದ್ದೀನಿ ಅಂತ ನಿಮ್ಗೆ ಆಮೇಲೆ ತೋರಿಸ್ತೀನಿ. ಊಟ ಮಾಡಿ ಏನು ಹೊಲಿದೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ. ಇರಿ.
ಫೈನಲ್ ಆಗಿ ಭಾಗ್ಯನ ಡ್ರೆಸ್ ರೆಡಿ ಆಯಿತು. ಸ್ಕೂಲ್ಗೆ ಹೋಗೋಕೆ ಭಾಳ ಅಳಕತ್ತಿದ್ಲಕ್ಕಿ ಮುಂಜಾನಿಂದ. ಟಾಪ್ ಒಂದು ರೆಡಿ ಮಾಡಿ ಕೊಟ್ಬಿಡ್ತೀನಿ, ಮತ್ತು ನಾನು ಇನ್ನೂ ಎರಡು ದಿನ ಬಿಟ್ಟು ಹೊಲಿತೀನಿ ಪ್ಯಾಂಟು ಮತ್ತು ಕೋಟು ಅಂತ ನಾನು ಹೇಳಿದೆ. ಇಲ್ಲ, ಎರಡು ಬೇಕೇ ಬೇಕಂತ ಹೇಳಕತ್ತಿದ್ಲು. ಅದು ಪ್ಯಾಂಟು ಮತ್ತು ಇದು ಟಾಪ್ನೂ ರೆಡಿ ಆಯಿತು. ಕೋಟ್ ಕೂಡ ನಾನು ರೆಡಿ ಮಾಡಿದೆ. ಸಾಕಾಗೋಯ್ತು ಹೊಲಿಯೋಷ್ಟರಲ್ಲಿ, ಟೈಮ್ ಹನ್ನೆರಡು ಗಂಟೆ ಆಗ್ಬಿಡ್ತು. ಬ್ಲೌಸು, ಎರಡು ಬ್ಲೌಸು, ಟಾಪು, ಪ್ಯಾಂಟು, ಕೋಟು ಎಲ್ಲ ಹೊಲಿಯೋಷ್ಟರಲ್ಲೇ ಸಾಕಾಯಿತು ಇವತ್ತು ನನಗಂತೂ. ಇದಿಷ್ಟೆಲ್ಲ ಆಯಿತು. ಇದು ಒಂದು ನಾನು ಬ್ಲೌಸ್ನ ಹೊಲಿದಿದ್ದೀನಿ. ಈ ಥರ ಡಿಸೈನ್ ಇಷ್ಟು ಫುಲ್ ರೌಂಡ್ ನೆಕ್ ಅಷ್ಟೇ, ಸಿಂಪಲ್ಲಾಗಿ, ವರ್ಕ್ ಅಂತ ಏನಿಲ್ಲ. ಇದಕ್ಕಿನ್ನ ಇಲ್ಲಿ ನಾನು ದಾರ ಕೂಡ ಹಾಕಬೇಕು, ಇನ್ನು ದಾರ ಹಾಕಿಲ್ಲ. ಇದಕ್ಕಿಲ್ಲಿ ದಾರ ಹಾಕಬೇಕು. ಈ ಬ್ಲೌಸು ನಾನು ಮೊನ್ನೆ ಅರ್ಧ ಹೊಲಿದಿಟ್ಟಿದ್ದೆ, ಇವಾಗ ಅರ್ಧ ಫಿನಿಶ್ ಮಾಡಿದೆ. ಅದು ದಾರ ಹಾಕಿ ಸ್ವಲ್ಪ ಕುಚ್ಚೆಲ್ಲ ಹಾಕೋಕ್ಕಿತ್ತು, ಅದನ್ನೆಲ್ಲ ಹಾಕ್ಕೊಂಡು ಕಂಪ್ಲೀಟ್ ಮಾಡಿದೆ. ನಾನು ದಾರನ ಈ ಥರ ಹಾಕಿದ್ದೀನಿ, ಕುಚ್ಚು ಕೂಡ ಈ ಥರ ನಾನು ಕಟ್ಟಿದ್ದೀನಿ ನೋಡಿ. ಇದು ಈ ಥರ ಹಾಕಿದ್ದೀನಿ, ಚೆನ್ನಾಗಿ ಬಂತಲ್ವ? ಈ ಥರ ಹಾಕಿ ಈ ಬ್ಲೌಸ್ನ ರೆಡಿ ಆಯಿತು. ಇದಕ್ಕೂ ಕೂಡ ಹುಕ್ಸ್ ಹಾಕಿ ನಾಳೆಗೆ ಕೊಡಬೇಕು ಅವರು, ಅವರು ನಾಳೆ ಬೇಕೇ ಬೇಕು ಅಂತ ಕೇಳ್ತಾಯಿದ್ರು. ಇದೆಲ್ಲ ರೆಡಿಯಾಗಿದೆ. ಇವಾಗ ನಾಳೆ ಹುಕ್ ಹಚ್ಚಿದ್ರೆ ಮುಗೀತು. ನಮ್ಮ ಮನೇಲಿ ಎಲ್ಲರೂ ಮಲ್ಕೊಂಬಿಟ್ಟಾರೆ. ಟೈಮ್ ಹನ್ನೆರಡು ಗಂಟೆ ಆಗಿದೆ. ಭಾಗ್ಯ ಕೂಡ ಜೋರು ನಿದ್ದೆ ನಡೀತಾ ಇದೆ. ನನ್ನೊಬ್ಬಳೇ ಎಚ್ಚರ. ನಾನು ಇನ್ನು ಮಲ್ಕೊಂಬಿಡ್ತೀನಿ. ಬಾಯ್ ಎಲ್ಲರಿಗೂ, ಗುಡ್ ನೈಟ್.